ನೆರೆ ಪ್ರವಾಹದಿಂದ ಮನೆಗಳನ್ನ ಕಳೆದುಕೊಂಡು ಸಂತ್ರಸ್ತರಾದವರ ಒಡಲಲ್ಲಿ ನೂರಾರು ನೋವಿನ ಕಥೆಗಳಿವೆ. ಜಿಲ್ಲಾಡಳಿತ ಇಂತಹ ಬಡವರಿಗೆ ಪರಿಹಾರ ನೀಡುವಾಗ ಸರ್ಕಾರದ ನಿಯಮಾವಳಿಗಳ ಜೊತೆಯಲ್ಲೇ ಮಾನವೀಯತೆ ದೃಷ್ಟಿಯಿಂದಲೂ ಸ್ಪಂದಿಸಬೇಕಾಗಿದೆ ಎನ್ನುವ ಮಾತುಗಳು ಕೇಳಿಬಂದಿವೆ. ಒಂದು ಕಾಲದಲ್ಲಿ ಮರಡಿ ಗ್ರಾಮದಲ್ಲಿ 15 ಎಕರೆಯಷ್ಟು ಜಮೀನು ಹೊಂದಿದ ಕುಟುಂಬದ ಸಂತೋಷ್ ನಾಯ್ಕ್ ಎನ್ನುವವರು ಇದ್ದ ಒಂದು ಮನೆಯನ್ನು ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ. ಕೈಗಾ ಕ್ರಾಸ್ನಲ್ಲಿ ಇವರು ನಿರ್ಮಿಸಿಕೊಂಡಿದ್ದ ಮನೆ ನೆರೆ ಪ್ರವಾಹಕ್ಕೆ ಸಂಪೂರ್ಣ ಕುಸಿದು ಬಿದ್ದಿದೆ. ಮನೆಯಲ್ಲಿದ್ದ ಪಾರ್ಶ್ವವಾಯು ಪೀಡಿತ ತಾಯಿಯನ್ನ ನೆರೆಯಿಂದ ರಕ್ಷಿಸಲು ಪ್ರಯತ್ನಿಸುತ್ತಿರುವ ಸಂದರ್ಭದಲ್ಲಿ ಜಾರಿ ಬಿದ್ದು ಇವರ ಒಂದು ಕೈ ಮೂಳೆ ಮುರಿದು ಹೋಗಿದೆ. ಅನಾರೋಗ್ಯ ಪೀಡಿತ ವೃದ್ಧ ತಾಯಿ, ಇಬ್ಬರು ಚಿಕ್ಕ ಮಕ್ಕಳ ಜೊತೆ ಉಟ್ಟ ಬಟ್ಟೆಯಲ್ಲೇ ಬದುಕು ಸವೆಸಬೇಕಾದ ಅನಿವಾರ್ಯತೆಗೆ ಸಂತೋಷ್ ನಾಯ್ಕ್ ಸಿಲುಕಿದ್ದಾರೆ. ಇವರ ಕುಟುಂಬ ಮರಡಿ ಗ್ರಾಮದಲ್ಲಿ ಸುಮಾರು 15 ಎಕರೆ ಜಮೀನನ್ನ ಹೊಂದಿತ್ತಂತೆ. ಜಲಾಶಯ ನಿರ್ಮಾಣ ಸಂದರ್ಭದಲ್ಲಿ ಇವರ ಜಮೀನು ಮುಳುಗಡೆಯಾಗಿದ್ದು, ಕೆಪಿಸಿಯವರು ನೀಡಿದ 2 ಮನೆಗಳು ಇವರ ಸೋದರರ ಪಾಲಾಗಿದೆ. ಹೀಗಾಗಿ ಮನೆಯಿಲ್ಲದ ಇವರು ಕೈಗಾ ಕ್ರಾಸ್ ಬಳಿ ಮನೆ ನಿರ್ಮಿಸಿಕೊಂಡು ಕೈಗಾದಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ರು. ಇವರ ಪತ್ನಿ ಅನಾರೋಗ್ಯದಿಂದ 2 ತಿಂಗಳ ಹಿಂದೆಯಷ್ಟೇ ಮೃತಪಟ್ಟಿದ್ದಾರೆ. ಇವರ ಮನೆಯಲ್ಲಿ ವೃದ್ಧ ತಾಯಿಯ ಜೊತೆ ಇಬ್ಬರು ಮಕ್ಕಳಿದ್ದಾರೆ. ನೆರೆ ಬಂದ ಸಂದರ್ಭದಲ್ಲಿ ತಾಯಿಯನ್ನ ಹೊರತರುವ ಪ್ರಯತ್ನದಲ್ಲಿ ಸಂತೋಷ್ ಬಿದ್ದು ಕೈ ಮುರಿದು ಮೂಳೆ ಹೊರಬಂದಿದೆ. ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನು ಇವರಿಗೆ ರಕ್ಷಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಮನೆ ಪೂರ್ತಿ ಕುಸಿದು ಬಿದ್ದಿದ್ದು ಉಟ್ಟ ಬಟ್ಟೆ ಬಿಟ್ಟು ಬೇರೇನೂ ಉಳಿದಿಲ್ಲ. ಕಳೆದ ವರ್ಷ ಕೂಡ ಮಳೆ ನೀರು ತುಂಬಿ ಹಾನಿಯಾಗಿತ್ತಾದ್ರೂ ಜಿಲ್ಲಾಡಳಿತದಿಂದ ತಮಗೆ ಪರಿಹಾರ ದೊರೆತಿಲ್ಲ ಎಂದು ಸಂತೋಷ್ ನಾಯ್ಕ್ ಅಳಲನ್ನ ತೋಡಿಕೊಳ್ತಾರೆ. ಬಿದ್ದ ಮನೆಗೆ ಪರಿಹಾರ ನೀಡಿ, ಈ ಜಾಗ ಬಿಟ್ಟು ಬೇರೆಲ್ಲಾದ್ರೂ ಒಂದು ಪುಟ್ಟ ಗುಡಿಸಲು ಕಟ್ಟಿ ಉಳಿಯುತ್ತೇನೆ, ತನಗೊಂದು ಜಾಗ ನೀಡಿ ಮಕ್ಕಳ ಭವಿಷ್ಯಕ್ಕೆ ಒಂದು ಮಾರ್ಗ ತೋರಿಸಿ ಎಂದು ಸಂತೋಷ್ ಅವರು ಮನವಿ ಮಾಡಿದ್ದಾರೆ.